ನಮಸ್ಕಾರ. 2024ರ SSLC ಪರೀಕ್ಷೆ-3ರ ವೇಳಾಪಟ್ಟಿ ಪ್ರಕಟವಾಗಿರುವಂಥದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಯಾವ ದಿನಾಂಕಕ್ಕೆ ಯಾವ ಪತ್ರಿಕೆಗಳಿರುವಂಥದ್ದು, ಯಾವಾಗ ಪರೀಕ್ಷೆ ಪ್ರಾರಂಭವಾಗ್ತದೆ ಮತ್ತು ಯಾವಾಗ ಮುಕ್ತಾಯವಾಗುತ್ತೆ ಅನ್ನೋ ಒಂದು ವಿಷಯವನ್ನು ನೋಡ್ಕೊಂಡು ಬರೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ 6ನೇ ಅಡ್ಡರಸ್ತೆ ಮಲ್ಲೇಶ್ವರಂ ವತಿಯಿಂದ ಈ 2024ರ SSLC ಪರೀಕ್ಷೆ-3ರ ವೇಳಾಪಟ್ಟಿ ಈ ರೀತಿ ಪ್ರಕಟವಾಗಿರುವಂಥದ್ದಾಗಿದೆ. ದಿನಾಂಕ 2/8/2024 ಶುಕ್ರವಾರದ ದಿನ ಪ್ರಥಮ ಭಾಷೆ ಇರುವಂಥದ್ದು. ವಿಷಯ ಸಂಕೇತ ಇಲ್ಲಿ 01 ಮತ್ತು ಇತರ ಪ್ರಥಮ ಭಾಷೆಗಳಿರುವಂಥವರು ಬೇರೆ ಬೇರೆ ವಿಷಯ ಸಂಕೇತಗಳನ್ನು ಹೊಂದಿರುವಂಥದ್ದಾಗಿರ್ತದೆ. ಬೆಳಗ್ಗೆ 10:15ಕ್ಕೆ ಪ್ರಾರಂಭವಾಗಿ 1:30ಕ್ಕೆ ಪರೀಕ್ಷೆ ಮುಕ್ತಾಯವಾಗುವಂಥದ್ದು. 3 ಗಂಟೆ ಪ್ಲಸ್ 15 ನಿಮಿಷಗಳು ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ. ಗರಿಷ್ಠ ಅಂಕಗಳಿರುವಂಥದ್ದು 100 ಅಂಕಕ್ಕೆ ಪರೀಕ್ಷೆ ನಡೆಯುವಂಥದ್ದು ಆಗಿದೆ. ಇದು ಆದ ನಂತರ ಒಂದು ಎರಡನೇ ಪತ್ರಿಕೆ ಇರುವಂಥದ್ದು 3/8/2024ರಂದು ಶನಿವಾರದ ದಿನ ತೃತೀಯ ಭಾಷೆ ಇರುವಂಥದ್ದಾಗಿದೆ. ಇಲ್ಲಿ ತೃತೀಯ ಭಾಷೆಗೆ ಸಂಬಂಧಿಸಿದಂತೆ ಯಾವ ವಿಷಯ ಇರ್ತದೆ ಆ ವಿಷಯ ಅಥವಾ NSQF ವಿಷಯಗಳನ್ನು ತೆಗೆದುಕೊಂಡಂಥವರಿಗೆ ಈ ಒಂದು ಪರೀಕ್ಷೆ ಇರುವಂಥದ್ದಾಗಿದೆ. ಬೆಳಗ್ಗೆ 10:15ಕ್ಕೆ ಪ್ರಾರಂಭವಾಗಿ 1:15ಕ್ಕೆ ಮುಕ್ತಾಯವಾಗುವಂಥದ್ದಾಗಿದೆ. ಗರಿಷ್ಠ 80 ಅಂಕಗಳಿಗೆ ಪರೀಕ್ಷೆ ನಡೆಯುವಂಥದ್ದು ಆಗಿದೆ. ಇನ್ನು ಇದಾದ ನಂತರ 4/8/2024 ಭಾನುವಾರ ರಜೆ ಇರುವಂಥದ್ದಾಗಿರ್ತದೆ. ಇದು ಆದ ನಂತರ 5/8/2024ರಂದು ಕೋರ್ ಸಬ್ಜೆಕ್ಟ್ ಆಗಿರುವಂಥ ವಿಜ್ಞಾನ ಅಥವಾ ಇನ್ನಿತರ ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ ಓದ್ತಾ ಇರುವಂಥವರಿಗೆ ಈ ಒಂದು ಸಬ್ಜೆಕ್ಟ್ನ ಪರೀಕ್ಷೆ ಇರುವಂಥದ್ದಾಗಿದೆ. 10:15ಕ್ಕೆ ಪ್ರಾರಂಭವಾಗಿ 1:30ಕ್ಕೆ ಮುಕ್ತಾಯವಾಗುವಂಥದ್ದು. 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದಾಗಿದೆ. ಇನ್ನು 6/8/2024ರಂದು ಮಂಗಳವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂಥ ಸಮಾಜ ವಿಜ್ಞಾನ ಇರುವಂಥದ್ದು. ಬೆಳಗ್ಗೆ 10:15ಕ್ಕೆ ಪ್ರಾರಂಭವಾಗಿ 1:30ಕ್ಕೆ ಮುಕ್ತಾಯವಾಗುವಂಥದ್ದು. 80 ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರುವಂಥದ್ದಾಗಿದೆ. ನೆಕ್ಸ್ಟು 7/8/2024ರಂದು ದ್ವಿತೀಯ ಭಾಷೆ ಇಂಗ್ಲೀಷ್ ಆಗಿರಲಿ ಅಥವಾ ದ್ವಿತೀಯ ಭಾಷೆ ಯಾವುದು ಕನ್ನಡವನ್ನು ಓದ್ತಾ ಇರೋರಿಗೆ ಕನ್ನಡ ಇರುವಂಥದ್ದಾಗಿರ್ತದೆ. ಬೆಳಗ್ಗೆ 10:15ಕ್ಕೆ ಪ್ರಾರಂಭವಾಗಿ 1:15ಕ್ಕೆ ಮುಕ್ತಾಯವಾಗುವಂಥದ್ದು. 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದು. ಇನ್ನು 8/8/2024ರಂದು ಕೋರ್ ಸಬ್ಜೆಕ್ಟ್ ಆಗಿರುವಂಥ ಗಣಿತ ವಿಷಯದ ಪರೀಕ್ಷೆ ಇರುವಂಥದ್ದಾಗಿದೆ. 10:15ಕ್ಕೆ ಪ್ರಾರಂಭವಾಗಿ 1:30ಕ್ಕೆ ಮುಕ್ತಾಯವಾಗುವಂಥದ್ದಾಗಿರ್ತದೆ. 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದು ಆಗಿದೆ. ಇನ್ನಿತರ ಈ ಒಂದು ಕೋರ್ ಸಬ್ಜೆಕ್ಟನ್ನು ಅಧ್ಯಯನ ಮಾಡ್ತಾ ಇರುವಂಥವರಿಗೆ 9/8/2024ಕ್ಕೆ ಪರೀಕ್ಷೆ ಇರುವಂಥದ್ದು ಆಗಿದೆ. ಈ ರೀತಿಯಾಗಿ SSLC ಮುಖ್ಯ ಪರೀಕ್ಷೆ-3ರ ಒಂದು ವೇಳಾಪಟ್ಟಿ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸುವಂಥದ್ದಾಗಿರ್ತದೆ. ಈ ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ಈಗಾಗಲೇ ನಾವು ಪರೀಕ್ಷೆ 1 ಮತ್ತು ಪರೀಕ್ಷೆ 2ಕ್ಕೆ ಸಿದ್ಧಪಡಿಸಿರುವಂಥ ವಿಡಿಯೋಗಳನ್ನು ವೀಕ್ಷಿಸಿ ಪರೀಕ್ಷೆಗೆ ಪ್ರಾಕ್ಟೀಸ್ ಮಾಡಿಕೊಳ್ಬೋದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ.